Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಮೊಟ್ಟೆ ಗೊಜ್ಜು ಮತ್ತು ರವೆ ದೋಸೆ ಮಾಡ್ತಾಯಿದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಿನ್ನಿಮ ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿ. ಅವಳಿಗೆ ಮೊದಲೇ ತಿಂಡಿ ಕೊಟ್ಟಿದೆ, ತಿಂಡಿ ತಿಂತಾಯಿದ್ದಾಳೆ. ಅದ್ರ ಮಧ್ಯದಲ್ಲಿ ನನ್ನ ಕರೆದಳು. ಹಾಗೆ ಚಿನ್ನಿಮನಿಗೆ ತಿಂಡಿ ಕೊಟ್ಟು ನಾನು ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀನಿ. ರವೆ ದೋಸೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅಪರೂಪಕ್ಕೆ ಮಾಡಿಕೊಂಡು ತಿಂತಾ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ. ದಿನದಲ್ಲಿ ಏನಾದರೂ ಬ್ರೇಕ್ಫಾಸ್ಟ್ ಬೇಕನ್ನಾಗ ಈ ಥರ ಮಾಡ್ಕೊಂಡು ತಿನ್ನೋದು. ಚಿನ್ನಿಮ ನೋಡಿ ನನ್ನ ಕಾಣ್ತಾ ಇಲ್ಲ ಕ್ಯಾಮರಕ್ಕೆ ಅಂತ ಹೇಳ್ತಾಯಿದ್ಳು. ಅದಕ್ಕೆ ಅವಳ ಕಡೆನೇ ತಿರುಗಿಸಿದ್ದೀನಿ. ಅದಕ್ಕೆ ಅವಳು ತಿಂತ ದೋಸೆ ಮತ್ತು ಮೊಟ್ಟೆ ಗೊಜ್ಜು ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾಯಿದ್ಲು. ಹಾಗೆಯೇ ನಾನು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ತಿಂದ್ಕೊಂಡು ಒಂದು ಸೈಡಿಗೆ ಅನ್ನ ಹಾಕ್ತಾಯಿದ್ದೀನಿ, ಇನ್ನೊಂದು ಸೈಡು ಟೊಮೆಟೊ ಸಾರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಊರಿಂದ, ನಮ್ಮ ತವ್ರ ಮನೆಯಿಂದ ನಮ್ಮ ಮಾವನ ಮಗಳು ಬರ್ತೀನಿ ಅಂತ ಹೇಳಿದ್ಲು. ಅವಳಿ ಅವಳು ಬರೋಕ್ಕಿಂತ ಮುಂಚೆನೇ ಅಡುಗೆ ಮಾಡಿಬಿಡೋಣ ಅನ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಟೊಮೆಟೊ ಸಾರು ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ಅನ್ನನೂ ಬೇಯಿಸ್ಕೊಂಡಿದ್ದೀನಿ, ಅನ್ನನೂ ಬೆಂದಿದೆ. ಇನ್ನೊಂದು ಸೈಡಿಗೆ ನಾನು ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಮ ಮೂರು ಸೀಟಿಗೆ, ನನಗೂ ನನ್ನ ಮಗಳಿಗೂ ನನ್ನ ಮಾವನ ಮಗಳಿಗೂ. ಅವಳು ಬೆಳಿಗ್ಗೆನೇ ಬಸ್ ಹತ್ತಿದ್ದೀನಿ ಅಂತ ಹೇಳಿದ್ದಾಳೆ. ಇನ್ನೇನೋ ಬಂದು ತಲುಪ್ಬೋದು. ಫ್ರೆಂಡ್ಸ್, ಇನ್ನೊಂದು ಅರ್ಧ ಗಂಟೇಲಿ ಬರ್ತಾಳೆ. ಒಂದು ಅರ್ಧ ಗಂಟೇಲಿ ಬರ್ತಾಳೆ ನಮ್ಮ ಮಾವನ ಮಗಳು. ಹೋಗಿ ಕರ್ಕೊಬರ್ಬೇಕು ಅಂದರೆ ನಮ್ಮ ಮನೆಗೆ ಬರೋ ರೋಡ್ಗಳು ಸುಮಾರು ಇದೆ, ಅವಳಿಗೆ ಗೊತ್ತಾಗಲ್ಲ. ಹಾಗಾಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಬರ್ತೀನಿ. ಇನ್ನೊಂದು ಅರ್ಧ ಗಂಟೆ ಅಷ್ಟೇ. ಈಗ ಬೇರೆ ಟೊಮೆಟೊ ಸಾರು ಅನ್ನ ಮಾಡಿದ್ದೀನಿ ಅಷ್ಟೇ. ಸಾಯಂಕಾಲಕ್ಕೆ ಏನಾದ್ರು ಸ್ಪೆಷಲು ನಮ್ಮ ಮನೆಯವ್ರು ಬರಬೇಕು. ಚಿಕನ್ ಏನಾದ್ರು ತರಿಸ್ಬೇಕಾದ್ರೆ ನಮ್ಮ ಮನೆಯವ್ರು ಬರಬೇಕು. ಅವ್ರು ಬಂದ ಮೇಲೇ ಎಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಮನೆಗೆ ಊರಿಂದ ಗೆಸ್ಟ್ ಬಂದಿದ್ದಾರೆ. ಅವಳು ನಂಗೆ ಏನೇನೋ ತಂದಿದ್ದಾಳೆ. ಫಸ್ಟ್ ಏನು ತಂದಿದ್ದಾಳೆ ಅಂತ ನೋಡೋಣ. ಓಪನ್ ಮಾಡಿ ಬೇಗ. ನೀ ಆ ಕಡೆ ಕುತ್ಕೋ ಚಿನ್ನಿಮ, ಈ ಕಡೆ ಸೈಡಿಗೆ ಕುತ್ಕೊ ಮಗಳ. ಓ, ಜಾಸ್ತಿಯಾಗೇ ಇದೆ.
ಇದು ಬಿಟ್ಟು ತೋರಿಸ್ತಲ್ಲ.
ಏನದು?
ಚಿಕನ್ ಮಸಾಲ.
ಚಿಕನ್ ಮಸಾಲ ತೇಜು. ಹ್ಞೂ, ಬೇಡ ಬೈ, ಸೋಪಪ್ಪ ಕೊಡಲಿ.
ನಾಳೆ ನೀನ್ ಚಿಕನ್ ಮಾಡ್ದ್ಯಾ ಇಲ್ಲಿ?
ಶುಂಠಿ,
ಶುಂಠಿ, ನಮ್ಮ ತೋಟದಲ್ಲಿ ಬೆಳೆಸಿರೋ ಶುಂಠಿ.
ಉರಿಮೊಳಗು,
ಓ, ಇದು ಚೂಟಿ ಮೆಣಸು,
ಕನಿಲೆ,
ಬಿದಿರು ಕಳ್ಳೆ,
ಬಿದ್ದಿರ್ಕೊಳ್ಳಿ.
ಉಪ್ಪುಗುಟ್ಟ ಮಾಂಗೆ,
ಮಾವಿನಕಾಯಿ.
ಕಾಡು ಮಾಂಗೆ.
ಹ್ಞೂ,
ಆ ಕೆಳಗಡೆ ಇಡು ಚಿನ್ನಿಮ್ಮ, ಅದು ಕೆಳಗಡೆ ಇಡ್ಲಿ ಬಿಡವ್ವ, ಮುಟ್ಟಬೇಡ ಮುಟ್ಟಬೇಡ, ಏ ಬೇಡ.
ಹ್ಮ್
ಏ ಬಿಡು ಚಿನ್ನು.
ಕಪ್ಪು ಬೆಲ್ಲ. ಓಹೋ ಅಕ್ಕ, ಮಾಂಗಿನ ನೀರೆಂತ ಸೋರಿಲ್ಲ.
ಕಪ್ಪು ಬೆಲ್ಲ
ಕಪ್ಪು ಬೆಲ್ಲ,
ಒಳಗೆ ಕೂಡಲ್ಲ ಬಿಡು, ಬ್ಲ್ಯಾಕ್ ಕಪ್ಪು ಬೆಲ್ಲ. ಆಮೇಲೆ
ಕಾಫಿ ಪೌಡರ್, ಫರ್ಕ್ ಮಸಾಲ.
ಇದು ಇದು ಕಾಫಿ ಪುಡಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಕಾಫಿ ಪುಡಿ ಸಿಕ್ಕಲ್ಲ, ನಮ್ಮೂರಿಂದನೇ ತರಬೇಕು. ನ್ಯಾಚುರಲ್ ಆದ ಕಾಫಿ ಪುಡಿ.
ಕಾಸ್ಟ್ಲಿ ವಿಪರೀತ.
ಇದು ಒಂಥರ ಬ್ಲ್ಯಾಕ್ ಮಸಾಲೆ. ಸೊ ಇದರಲ್ಲಿ ಚಿಕನ್ ಕರಿ ಏನು ಬೇಕಾದ್ರೆ ಮಾಡ್ಬೋದು.
ಮಾಮೂನ್ ಕಾಯಿ ಇದು.
ಒಟ್ಟಿನಲ್ಲಿ ಇದು ತರಿಸ್ಕೊಂಡಿದ್ದೀನಿ.
Then ಚಕ್ಕೆ.
ಹಲಸಿನ ಹಣ್ಣು. ಹ್ಞೂ, ಇಷ್ಟೇನಾ?
ಇನ್ನು ಅದೇ
ಇದೇನೆ?
ಇರು ಇರು ಸಿನಿಮಾ. ಸಾರ್ಬಾಳೆ.
ಹ್ಞೂ, ಬಾಳೆಕಾಯಿ.
ಇದೆ ಇದೇನಾ ಇದು?
ಇದೆಲ್ಲ ನಮ್ಮ ತೋಟದ.
ಹ್ಞೂ, ಇದು ಹೊಸ ಫಸಲು ಮಾವಿನಕಾಯಿ ಪೇರು ಗೊತ್ಕರಣೆ.
ಹ್ಮ್ ಅಕ್ಕ, ಇದೇನಾ?
ವಾವ್, ಈ ಮಾವಿನಕಾಯಿ ತಿನ್ನೋದೇ ಮಿನಿಮಮ್ ಹದಿನೇಳು ಹದಿನೆಂಟು ವರ್ಷ ಆಗಿದೆ ಫ್ರೆಂಡ್ಸ್. ನನ್ನ ಫೇವ್ರೇಟು.
ಮಮ್ಮಿ, ಎರಡೆರಡು ತಂದಾರ.
ಒಟ್ಟಲ್ಲಿ ನಾನು ತಿಂದಿರೋದೆಲ್ಲ ನನಗೆ ಬಂದದೆ. ಇದೆ ಅದೇನಾ?
ಹ್ಞೂ, ಸೇಮ್.
ಐದು ಮಾವಿನ ಹಣ್ಣು ತಂದಿದ್ಯಾ?
ಹ್ಞೂ,
ಇದೆಲ್ಲ ನಮ್ಮ ತೋಟದೇ ಮಾವಿನಕಾಯಿ. ಅಲ್ಲಿ ಕವರ್ಗೆ ಹಾಕ್ಬಿಡು.
ಯಾನ ನಮ್ಮ ಮಾವನ ಕಾಯಿ ಅಂದ್ರೆ
ಆಯ್ತು, ಆಮೇಲೆ
ಆ ಥರ.
ಇಷ್ಟು.
ಅಷ್ಟೇನಾ?
ಮಮ್ಮಿ, ಇದೊಂದು.
ಬಾಳೆಕಾಯಿ ಇದು.
ಅಕ್ಕ, ಇಲ್ಲ, ಇದೆ.
ಇದೇ ಉಪ್ಪು ಕುಟ್ಟೆ ಆತನ.
ಹ್ಞೂ
ಉಪ್ಪು ಕುಟ್ಟೆ ಗೊತ್ತಲ್ಲ, ನೀರು ಉಪ್ಪು ಇಡ್ತಾ
ಮಮ್ಮಿ
ಹ್ಞೂ
ಪಿನ್ನಣೆ
ಮಮ್ಮಿ ಮಮ್ಮಿ.
ಹ್ಞೂ
ಕಾಡ್ಮಂಗೆ.
ಹ್ಞೂ ಫ್ರೆಂಡ್ಸ್, ಈ ಮಾವಿನಕಾಯಿ ಯಾರ್ಯಾರು ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದು ಈ ಕಡೆ ಎಲ್ಲ ಸಿಕ್ಕಲ್ಲ ಈ ಮಾವಿನಕಾಯಿ, ನಮ್ಮ ಕಡೆ ಮಾತ್ರ ಸಿಕ್ಕೋದು. ಇದನ್ನ ಉಪ್ಪಿಗೆ ಹಾಕಿರೋದು. ಇದರಲ್ಲಿ ಮಾವಿನಕಾಯಿ ಗೊಜ್ಜು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ರೆಸಿಪಿ ಒಂದು ಸಲ ತೋರಿಸ್ತೀನಿ. ಆಮೇಲೆ ಬಿದಿರು ಕಳ್ಳನ
ಹ್ಞೂ.
ಇದೊಂದು
ಮಡಗು.
ಇದ್- ಇದೊಂದು ಇದೊಂದು ಅಕ್ಕ, ಇದೊಂದು ಅಕ್ಕ, ಇದೊಂದು ಅಕ್ಕ, ಅಕ್ಕ ಇದು ನಾನು ಕಂಡೆಗಳು.
ಫ್ರೆಂಡ್ಸ್, ನೋಡಿದ್ರಲ್ಲ ಏನೇನು ತಂದಿದ್ದಾರೆ ಅಂತ ನಮ್ಮ ಊರಿಂದ, ನನ್ನ ತವರು ಮನೆಯಿಂದ. ಒಟ್ಟಿನಲ್ಲಿ ತುಂಬ ಖುಷಿ ಆಯ್ತಾ ಇದೆ. ನಾನು ತಿನ್ನೋ ತಿಂತಿದ್ದ ಐಟಮ್ ಎಲ್ಲ ಈಗ ಈಗ ಬಂದದೆ ಅಂದರೆ ತುಂಬ ಖುಷಿ ಆಯ್ತಾ ಇದೆ.
ನಾನು ಏ.
ಅಯ್ಯಯ್ಯೋ.
ಬುಳೆಂಜನ ಇವೆ.
ಬುಳೆಜುಳಕ್ಕ ಇರು ಚಿನಿಮಾ.
ಈ ಕೂಳ ಚಕ್ಕೆನಪ್ಪ ಅದಕ್ಕೆ ಇಂಜಲ.
ಅಬೆ ಆಣೆ ಕಿಟ್ಟಂಜಿ ರಾಂಡ್ ರಾಂಡ್ ಬೊಟ್ಟುಳ ಇದು ನೀಟಾಚಿ ಬೊಟ್ಟಿ ಎಟ್ಕಣಕ ಕೊಟ್ಟಿಚ್ಚಲಿ.
ಹಾಂ, ಹೆಂಗಳ ಆಡ್ಚೆ ಕತ್ತಿ ಒಳ ಬಿಡು.
ಇದು ಇಲ್ಲಿ.
ಹೋಗಿ ಪಣ್ಣ ಬೇಕಣ ಅಂತಾನೆ ಅವನ.
ಬಾಂಡ ಆಣೆ ತಿಂಜಲತ್ರ ಆಣೆ ವರ್ಕ ಟೇಸ್ಟ್ ಮಾಡು ಎಣ್ಣೆ.
ಕೂಳ ಚಕ್ಕೆ ಪದಳಮ್ಮ.
ಅಕ್ಕ ಯಾರ್
ಹಾ, ಫಸ್ಟ್ ಕ ಆಣೆ ಕಿಂಜಿ.
ನಮ್ಮೂರಿನ ಹಲಸಿನಕಾಯಿ.
ಕುಯ್ಬೇಕನ್ನ?
ಹ್ಞೂ.
ಕುಯ್ಕ ತಿನ್ಬೇಕಾ?
ಇರು ಚಿನಿಮಾ, ಬಿಡಿಸಿಕೊಟ್ಟೆ ಇರು ಚಿನಿಮಾ.
ಒಟ್ಟಿನಲ್ಲಿ ನಮ್ಮೂರ್ದು ಏನು ಮಿಸ್ ಮಾಡ್ಕೊಳ್ತಾ ಇಲ್ಲ, ಅದಾಗೆ ನನಗೆ ಸಿಗ್ತಾ ಇದೆ ನೋಡಿ.
ಅಯ್ಯ. ಅಕ್ಕ ಯಾಪನ ಆಯ್ತು.
ಬ್ಲ್ಯಾಕ್ ಬೆಲ್ಲ
ಅಕ್ಕ ಅಕ್ಕ ಯಾಪನ ಆಯ್ತು.
ಇದೆ.
ಅಕ್ಕ ಯಾಪನ ಆಯ್ತು.
ಈ ಆಪನೆಲ್ಲ ಓಪನ್.
ಓಪನ್ ಆಯ್ತು.
ಹೊರೆ ನೀನಕ್ಕ ಮ್ಯಾನ.
ಹ್ಮ್ ಏನ ಇದು?
ಹಲಸಿನ ಹಣ್ಣು ತಿನ್ನು.
ಅಲಸ್ನ?
ಅಂದಲ ಪಣ್ಣ ತಿಂಚು ರೂಢಿ ಅಲ್ಲ.
ಹಾ.
ಹಾಗೆ.
ಹ್ಮ್ ಕಡೆಗೆ ಇಷ್ಟ.
ಕಡಿಯ ಪೀಸ್, ಚಿರಿ ಪೀಸ್ ಬೇಡ, ಬಲ್ಲಿ ಪೀಸ್ ತರಟ.
ಇದು ಚಂದಿಲ್ಲ.
ಬೆಲ್ಲ ಪೀಸೆ ಇಡು. ಎತ್ತರ ಕಾಲ ತಾಯಿ ಬೆಲ್ಲ ತಿನ್ನೋದನ್ನು.
ಚಂದ್ರ. ಇರು ಚಿನ್ನಮ್ಮ, ಇರು ಚಿನ್ನಮ್ಮ, ಇರು.
ನೋಡಿ ಫ್ರೆಂಡ್ಸ್, ಬ್ಲ್ಯಾಕ್ ಬೆಲ್ಲ.
ಇರು ಇರು ಇರು.
ಇಲ್ಲೆಲ್ಲ ಏನು ಬಿಳಿ ಬೆಲ್ಲ ಸಿಕ್ಕುತ್ತೆ, ಹಳದಿ ಕಲರು.
ಬೇಡ.
ಇದು ನ್ಯಾಚುರಲ್ ಬೆಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಚಿನ್ನಮ್ಮ ಇರು ಇರು ಇರು.
ಇದನ್ನ ತರಿಸ್ಕೊಂಡಿದ್ದೀನಿ ನಾನು.
ಇರು ಚಿನ್ನಮ್ಮ. ಹ್ಮ್ ಅಳಿಸ್ ನಾನು. ಇತ್ತಕ.
ಏ, ಇದೇನೋ ಇದು ಬೀಜದ್ದು.
ಏ.
ಕಟ್ ಮಾಡಿಸ್ಕೊಳಮಿರು, ಅಪ್ಪ ಬರಲಿ.
ಈಗಲೇ.
ಈಗಲ್ಲ, ಆಮೇಲೆ.
ಏನ ಕರಿಂಚು ಅಟಿಕ್ ಬಿಂದಿ ನಮ್ಮ ಮೂಕು ಪೂಡೆ ಮುಳ್ಳು ಮುಳ್ಳು ಗುರ್ತು ಮೂಳೆ.
ಅಪ್ಪ ಚಕ್ಕೆ ಬ ಬಲ ಕಣೇನು, ಮೂಕೆ ಬಲ.
ಅಲ್ಲ.
ಹ್ಞೂ, ഞങ്ങളെ മൂക്കൊക്കെ ബുബിന്തല ഇപ്പോഴേക്ക് പുതിയ മൂക്ക് കുടിച്ചിടാനുണ്ട്.
ಏ ಬಿಡು ಚಿನ್ನಮ್ಮ. ಐ ಹೊಡ್ಬಿಡ್ತಾನೆ.
ಫ್ರೆಂಡ್ಸ್, ಇದು ರಾತ್ರಿಗೆ ನಾನು ಅಡುಗೆ ತಯಾರಿ ಮಾಡಿಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದೆ, ಚಿಕನ್ ತಗೊಂಬಂದು ಕೊಟ್ಟಿದ್ದರು, ಕಬಾಬ್ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ನಂದು ಅಡುಗೆ ಆಗೋ ತನಕ ಇವರು ಮನೆ ಮನಿಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಅವರಿಬ್ಬರು ಸೋಫಾ ಮೇಲೆ ಮನಗಿದ್ದಾರೆ, ನಮ್ಮ ಮನೆಯವರು ಕೆಳಗೆ ಮನಗಿದ್ದಾರೆ, ಟಿ ವಿ ನೋಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನೋಡಿ, ಕಬಾಬ್ ಹಾಕಿದ್ದೀನಿ. ಇಲ್ಲಿ ಸಾಂಬಾರು ಆಗಿದೆ ನೋಡಿ, ಸಾಂಬಾರು ಕುದೀತಾ ಇದೆ, ಚಿಕನ್ ಸಾರು. ಇನ್ನು ಸ್ವಲ್ಪ ಇದೆ ಕಬಾಬ್ ಹಾಕಲಿಕ್ಕೆ.
ಕಬಾಬ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಚುಮ್ ತುಂಬ ಚೆನ್ನಾಗಿ ಆಗಿದೆ. ಹಾಗೆಯೇ ಮೊದಲೇ ನಾನು ರೈಸ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀನಿ. ರೈಸ್ ಮಾಡಿಬಿಟ್ಟು ಹಾಗೇ ಚಿಕನ್ ಸಾರು ಮಾಡಿಬಿಟ್ಟು ಈಗ ಕಬಾಬ್ ಹಾಕ್ತಾಯಿರೋದು. ಒಂದು ಟ್ರಿಪ್ಪು ಹಾಕಿ ತೆಗ್ದೆ, ಎರಡನೇ ಟ್ರಿಪ್ ಹಾಕ್ತಾಯಿದ್ದೀನಿ. ಅಡುಗೆಲ್ಲ ಆಯಿತು. ಫಸ್ಟು ನಮ್ಮ ಮನೆಯವ್ರಿಗೆ ನನ್ನ ಮಗಳಿಗೆಲ್ಲ ಕೊಟ್ಟಿದ್ದೀನಿ. ಇವ್ರು ಮೂರು ಜನ ಊಟ ಮಾಡ್ತಾಯಿದ್ದಾರೆ. ಇನ್ನೂ ನಂದು ಮಾತ್ರ ಊಟ ಆಗಿಲ್ಲ, ಇವ್ರದ್ದೆಲ್ಲ ಊಟ ಮುಗೀಲಿ ಅಂತ ಹೇಳ್ಕೊಂಡು ಕೂತಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಹಾಗೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you friends.